ಗುರುಜಿ, ಜಾತಕ ಎಲ್ಲರೂ ಕೂಡ ನೋಡೇ ನೋಡ್ತಾರೆ. ಜಾತಕದಲ್ಲಿ ಒಂದಷ್ಟು ದೋಷಗಳು ಒಬ್ಬೊಬ್ಬರ ಜಾತಕದಲ್ಲಿ ಇರೋದಿಲ್ಲ, ಕೆಲವೊಬ್ಬರ ಜಾತಕದಲ್ಲಿ ಇರುತ್ತೆ ಅಂತ ನಾವು ಕೂಡ ಕೇಳ್ಪಟ್ಟಿದ್ದೇವೆ. ಜಾತಕದಲ್ಲಿ ಬಹುಮುಖ್ಯವಾಗಿ ದೋಷ ಕಂಡು ಬರೋದಕ್ಕೆ ಕಾರಣ ಏನು, ಹಾಗೆ ಏನೆಲ್ಲ ದೋಷಗಳಿರುತ್ತೆ, ಅದಕ್ಕಿರುವಂತಹ ಪರಿಹಾರಗಳು?
ಜಾತಕದಲ್ಲಿ ವಿಶೇಷವಾಗಿ ಜನ್ಮ ಜಾತಕದಿಂದ, ಲಗ್ನ ಜಾತಕದಿಂದ ಮತ್ತು ಲಗ್ನ ಕುಂಡಲಿಯಿಂದ, ಜನ್ಮ ಸ್ಥಳದ ಪರಿವೆಯಿಂದ ಅಂದರೆ ಅರಿವಿಂದ, ಜನ್ಮಸ್ಥಳದ ಫಲದಿಂದ ಬರುವಂತಹ ಆಗುಹೋಗುಗಳು, ಪೂರ್ವ ಜನ್ಮಕ್ಕೂ ಈಗಿನ ಜನ್ಮಕ್ಕೂ ಮತ್ತು ಜನ್ಮ ದಿನದ ಗಳಿಗೆ ವಿಗಳಿಗೆಗೂ ಪ್ರಾಂತ್ಯಕ್ಕೂ, ಅಂತಂದರೆ ಯಾವ ಜಾಗದಲ್ಲಿ ಜನಿಸಿದರೆ, ಮನೆಯಲ್ಲಿ ಜನಿಸಿದರೆ, ಹಾಸ್ಪಿಟ್ಲಲ್ಲಿ ಜನಿಸಿದರೆ ಮತ್ತು ಹೊರಗಡೆ ವಿಧಾನಗಳಿಂದ ಏನು ಕಷ್ಟ ಕಾರ್ಪಣ್ಯಗಳು ಜನ್ಮ ಅನ್ನುವಂಥದ್ದು ಏನಿದೆಯೋ ಅದು ಕರ್ಮಫಲ ಅನ್ನುವಂಥದ್ದು ಏಳೇಳು ಜನ್ಮಕ್ಕೂ ಕೂಡ ಬರುತ್ತದೆ. ಈ ಸಾವು ನೋವುಗಳು ಆಗೋದ್ರಿಂದ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಬರುತ್ತೈತೆ. ಹೀಗಿರುವಾಗ ಜನ್ಮ ಜಾತಕದಿಂದ, ಗ್ರಹಗತಳ ಗ್ರಹಗತಿಗಳ ಗೋಚರ ಫಲದಿಂದ, ನವಗ್ರಹಗಳಿಂದ ಆಗುವಂತಹ ಸಮಸ್ಯೆಗಳು ಎಲ್ಲ ವಿಧಾನವಾಗಿ, ಅಂದರೆ ಮನುಷ್ಯನಿಗೆ ಬರುವಂತಹ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಮನುಷ್ಯನ ಮೇಲೆ ಬೀಳುವಂತಹ ಅವಘಡಗಳು ಗ್ರಹಗತಿಗಳ ಮೇಲೂ ಕೂಡ ಅನ್ವಯಿಸುತ್ತೆ ಮತ್ತು ನಾವು ಪಡ್ಕೊಂಡು ಬಂದಿರುವಂತಹ ಕರ್ಮಫಲದಿಂದನೂ ಕೂಡ ಅನ್ವಯಿಸುತ್ತದೆ. ಮತ್ತು ದೋಷಗಳಿಂದ ಯಾವ ದೋಷಗಳಿಗೆ ಯಾವ ಮುಕ್ತಿ ಹೇಗೆ ಬರ್ತೈತೆ ದೋಷಗಳು, ಬರೀ ಗ್ರಹತಿಗಳಿಂದನೇ ಬರ್ತೈತ ದೋಷಗಳು ಅಥವಾ ಮಧ್ಯಮವರ್ತಿಗಳ ಜನಾಂಗಗಳಿಂದ, ಅಂದರೆ ನನಗೆ ಸಂಬಂಧಪಟ್ಟದ್ದು ಅಲ್ದಿರ ಬೇರೆ ವ್ಯಕ್ತಿ ಯಾರೇ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಮಗಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸಹೋದರ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಸ್ವಂತದವರಿಂದ ತನ್ನ ಆತ್ಮ ತನ್ನ ದೇಹ ಅನ್ನುವಂಥದ್ದು ಬಿಟ್ಟು ಬೇರೆ ಯಾರಿಂದನೂ ಕೂಡ ಬರುವಂತಹ ಚಾನ್ಸಸ್ಗಳು ಕೂಡ ಇರ್ತದೆ. ಅಂದರೆ ಮನುಷ್ಯನಿಗೆ ಮನುಷ್ಯನೇ ಒಂದು ವೈರತ್ವ ಒಂದು ರೂಪದಲ್ಲಿ ಆಗಿರುವಾಗ ಹೇಗೆ ಅಂತಂದರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ರಾಹು, ಕೇತು ಮತ್ತು ಕುಜ ಈ ಮೂರು ಗ್ರಹಗಳು ಹೇಗೆ ಮನುಷ್ಯನ ಜನ್ಮದಲ್ಲಿ ಮನುಷ್ಯನ ಜೀವನ ಆಡಿಗೆ ಜೀವನಾಡಿಗೆ ಹೇಗೆ ಕನೆಕ್ಟಿವಿಟಿ ಆಗುತ್ತೆ ಅನ್ನುವಂಥದ್ದು. ಇವಾಗ ಎಕ್ಸಾಂಪಲ್ ಆಗಿ ನಮ್ಮ ಜೀವನಕ್ಕೆ, ನಮ್ಮ ದೇಹಕ್ಕೆ, ನಮ್ಮ ಜೀವನಕ್ಕೆ ಗ್ರಹಗತಿಗಳು ಹೇಗೆ ಅನ್ವಯಿಸುತ್ತವೋ ಹಾಗೆ ನಮ್ಮ ದೇಹಕ್ಕೆ ನಮ್ಮ ಹೃದಯ ಭಾಗ ಮತ್ತು ಮೆದುಳು ಹೇಗೆ ನಮ್ಮ ಇಡೀ ನರನಾಡಿಗಳನ್ನು ಮತ್ತು ಜ್ಞಾನವನ್ನು ಹಿಡಿದಿಟ್ಕೊಳ್ಳುವಂತಹ ಒಂದು ಪವರ್, ಒಂದು ಎನರ್ಜಿ, ಒಂದು ಕೆಪಾಸಿಟಿ ಅನ್ನುವಂಥದ್ದು ಹೇಗೆ ಅವುಗಳಿಗಿದಾವೋ ಹಾಗೆ ಇಡೀ ನಮ್ಮ ಜೀವನ ಆಡಿಯನ್ನು, ಜೀವನ ಅಂಶದವನ್ನು ಅಂದರೆ ಹುಟ್ಟಿನಿಂದ ಕೊನೆ ಎಂಡ್ ಆಫ್ the ಲೈಫ್ವರೆಗೂ ಕೂಡ ಗ್ರಹತಿಗಳು ನಮ್ಮ ಮೇಲೆ ಎಷ್ಟರ ಮಟ್ಟಕ್ಕೆ ಬೀಳ್ತಾ ಇದ್ದಾವೆ.
ಒಂದು ಅಮಾವಾಸ್ಯೆ ಪೌರ್ಣಮಿಯಿಂದ ಆಗಿರ್ಬೋದು, ಅಥವಾ ಒಂದು ಗ್ರಹಣ ವಿಚಾರದಿಂದ ಆಗಿರ್ಬೋದು, ಒಂದು ದೋಷದಿಂದ ಅಂತಂದರೆ ದೋಷ ಅಂತಂದರೆ ತುಂಬ ವಿಧಾನಗಳವಾಗ ದೋಷಗಳಿದ್ದಾವೆ. ಹಾಗೆ ಮುಖ್ಯವಾಗಿ ಮೊದಲಿಂದನೂ ಕೂಡ ಈ ಎನ್ ಎಲ್ಲ ತರಹ ದೋಷಗಳನ್ನು ಕೂಡ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಒಂದು ಪೂರ್ವಜರಿಂದ, ಅಂದರೆ ಗುರು ಹಿರಿಯರಿಂದ, ಒಂದು ಸಾಧ್ವಿಗಳಿಂದ, ಸಾಧುಗಳಿಂದ, ಸನ್ಯಾಸಿಯರಿಂದ ಮತ್ತು ಮನೆ ಕುಟುಂಬದಲ್ಲಿ ಇರುವಂತಹ ಹಿರಿಯರಿಂದ ಆಶೀರ್ವಾದದಿಂದನೇ ಎಲ್ಲ ದೋಷಗಳನ್ನು ಕೂಡ ಒಂದು ಮುಕ್ತಿ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೊಳ್ತಾ ಇದ್ರು. ಅದು ಸತ್ಯಯುಗದಲ್ಲಿ. ಯುಗದ ಯುಗಾಂತರಗಳು ಕಳೆದಾದಾಗ, ಕಳೀತಾ ಕಳೀತಾ ಬಂದಾದಾಗ, ಕರ್ಮಗಳು ಜಾಸ್ತಿ ಆದಾಗ, ಪ್ರಕೃತಿ ವಿಕೋಪ ಅನ್ನುವಂಥದ್ದು ತಿರ್ಕೊಂಡಾಗ ಎಷ್ಟರ ಮಟ್ಟಿಗೆ ತಾಳ್ಮೆ ಅನ್ನುವಂಥದ್ದು ಇರುತ್ತದೆ. ಆ ತಾಳ್ಮೆ ಮಿತಿ ಮೀರಿದಾಗ ಏನಾಗ್ತೈತೆ ಅಂತಂದರೆ ವಿಪೋ ವಿಕೋಪಕ್ಕೆ ಬರುತ್ತದೆ. ಆ ವಿಕೋಪ ಏನಾಗುತ್ತದೆ ಅಂತಂದರೆ ಇಡೀ ಪಂಚಭೂತಗಳಿಗೆ ಏನಾಗ್ತದೆ, ವೈರತ್ವ ಅನ್ನುವಂಥದ್ದು ಬರ್ತೈತೆ. ಒಂದಕ್ಕೊಂದು ವೈರತ್ವ ಅನ್ನುವಂಥದ್ದು ಬಂದಾಗ, ಸಿಡುಕು ಅನ್ನುವಂಥದ್ದು ಬಂದಾಗ ಏನಾಗ್ತೈತೆ, ನಮಗೆ ಸುನಾಮಿ ಬರುವಂಥದ್ದು ಆಗಿರುವಂಥದ್ದು, ಅಥವಾ ಒಂದು ಯಾವುದೇ ಒಂದು ಅನಾರೋಗ್ಯ ಉಟ್ಕೊಳ್ಳುವಂಥದ್ದು. ಮತ್ತು ಕಾಲಕ್ರಮೇಣ ಪ್ರತಿಯೊಂದನ್ನು ಕೂಡ ನಾವು ಮಾತ್ರನೇ ಹೇಳ್ತಾ ಇರುವಂಥದ್ದಲ್ಲ, ಪೂರ್ವಜರು ಯಾರು ನಮ್ಮ ಬ್ರಹ್ಮೇಂದ್ರನವರು ಬರೆದಿಟ್ಟಿರುವಂಥದ್ದು ಕೂಡ ಇದ್ದಾವೆ. ಕಾಲಜ್ಞಾನ ನಮ್ಮ ತಾತಯ್ಯನವರನ್ನು ಕೂಡ ಕೈವಾರ ತಾತಯ್ಯನವರು ಬರೆದಿಟ್ಟಿರುವಂಥದ್ದು ಇದೆ. ಮತ್ತು ನಮ್ಮ ಬಸವಣ್ಣನವರು ಆಡಿದಂತಹ ವಚನಗಳಲ್ಲಿ ಅಕ್ಷರಶಃ ಈಗಲೂ ಕೂಡ ಎಷ್ಟೆಲ್ಲನೂ ಕೂಡ ನಮ್ಮ ಕಣ್ಮುಂದೆ ನಡೀತಾ ಇದ್ದಾವೆ ಅಂತ ಗೊತ್ತು. ಹೀಗೆ ದೋಷಗಳ ವಿಚಾರದಲ್ಲಿ ಪ್ರತಿಯೊಂದು ದೋಷಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಪರಿಹಾರಗಳಿದ್ದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.